ಏನ ಚಂದ ನಿನ್ನ ಬಣ್ಣ ಹೊಳಿತಾವ ಕಾಡಿಗಿ ಕಣ್ಣ, ಹಿಡಿವಲ್ಲಿ ನನ್ನ ಕೂಣ ಮರತೇನ ನನ್ನ ಚಿನ್ನ. ದೂರೈತ ಮನದಾನ ಸಾಕಿದ ಗಿಣಿ, ಮರಿಬ್ಯಾಡ ಮಾಡಿದರಾಡಿ. ಮರಿಬ್ಯಾಡ ಮಾಡಿದರಾಡಿ, ನೆನಪ ಮಾಡ್ಕೋರ ಕೂಡಿ. ಏನ ಚಂದ ನಿನ್ನ ಬಣ್ಣ ಬಳಿತಾವ ಕಡಿಗೆ ಕಣ್ಣ, ಹಿಡಿವಲ್ಲಿ ನನ್ನ ಕೂಣ ಮರತೇನ ನನ್ನ ಚಿನ್ನ. ದೂರೈತ ಮನದಾನ ಸಾಕಿದ ಗಿಣಿ, ಮರಿಬ್ಯಾಡ ಮಾಡಿದರಾಡಿ. ಮರಿಬ್ಯಾಡ ಮಾಡಿದರಾಡಿ, ನೆನಪ ಮಾಡ್ಕೋರ ಕೂಡಿ.
ನೋಡ್ರಿಪ್ಪ ದೋಸ್ತುಗಳ, ನಮ್ಮ ಹೊಸ ಡಿಜೆ ಜನಪದ ಸಾಂಗ್ ಬೇಕಾಗಿತ್ತು ಮತ್ತು ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಗಂಟೆ ಬಾರಿಸಿ.
M K Janapad King.
ಓ ವಾಲ್ಮೀಕಿ ಹುಡುಗನ ಪ್ರೀತಿ ಮಾಡಿದನ ಹುಚ್ಚರಂಗ, ನೆಲ ಸಲುವಾಗಿ ಊರಿಗೆ ಬಂದಿನಿ ಮಾರಿ ನೋಡಲಾಕ. ಕುರಿ ಬಿಟ್ಟ ಬಂದಿನಿ ನಿನ್ನ ನೋಡಲಾಕ, ನಿನ್ನ ಮಾರಿ ನೋಡಿರ ಖುಷಿಯ ಆಗತಿತ್ತ ಮಡಕ. ಸಾವುಕಾರ ಮಣಿಯ ಹುಡುಗಿ ಬಾಳ ಚಂದ ನಿನ್ನ ನಡಿಗಿ, ತುಡಕೊಂಡ ತಿನ್ನು ಹುಡುಗ ಬರ್ಲಿಲ್ಲೇನ ಮನಸ್ಸಿಗೆ. ನಟ್ಟ ನಡುವ ಕೊರದ ಹೊಂಟಿ ನನ್ನ ಕುತ್ತಿಗೆ, ಸಾಕೋಗ ನಿನ್ನ ಸಂಗ. ಸಾಕೋಗ ನಿನ್ನ ಸಂಗ, ಮೆರಿತೀನಿ ಹುಲಿಯ ಹಂಗ.
ಓ ನಿಮ್ಮನಿಯಾಗ ಕರಗಲ್ಲ ಬಾರೋ ಮವಂತ, ನಾ ಓಡೋಡಿ ಬಂದಿನಿ ನೀ ಇದ್ದ ಜಾಗಾಕ. ಬರುವಾಗ ತಂದಿನಿ ಪಾನಿಪುರಿ ನಿನಗ ತಿನ್ನಲಾಕ, ತಿಂದ ಮಾವ ಅಂದಿ ಎಲ್ಲ ನೀನು ನಕ್ ನಕ್ಕ. ನಿಮ್ಮ ತಾತ ಕರದಾನ ನನ್ನ ಅಂಗಿ ಹರದಾನ, ನನ್ನ ಗೆಳೆಯರ ಹೇಳಾಣ ನನಗ ಸಮಾಧಾನ. ಅವರ ಮಾತ ಕೇಳಿ ಸುಮ್ಮ ಅವನ ಬಿಟ್ಟಿನ, ನನ್ನ ದೋಸ್ತರ ನನ್ನ ಪ್ರಾಣ. ನನ್ನ ದೋಸ್ತರ ನನ್ನ ಪ್ರಾಣ, ನನ್ನ ದೋಸ್ತರ ನನ್ನ ಪ್ರಾಣ.
ನೋಡಿಪ್ಪ ದೋಸ್ತುಗಳ, ನಮ್ಮ ಹೊಸ ಜನಪದ ಸಾಂಗ್ ಬೇಕಾಗಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಗಂಟೆ ಬಾರಿಸಿ.
M K Janapad King.
ಓ ಎಲ್ಲಿದೆ ನನ್ನ ಗೆಳತಿ ಕಣ್ಣಿಗೆ ಕಾಣುವಲ್ಲಿ, ನಿನ್ನ ನೋಡಬೇಕನಸಾಕತೈತಿ ನನ್ನ ಮನದಲ್ಲಿ. ದಿನ ನೆನಪಿಗೆ ಬರತಿ ಗೆಳತಿ ನನ್ನ ತಲೆಯಲ್ಲಿ, ನಿನ್ನ ಕಡೆ ಬರ್ಬೇಕಂದರ ನಿಮ್ಮ ವೈರ ತಾಳ ಮಗ್ಗಲಲ್ಲಿ. ನಿನ್ನ ನೋಡಿ ಮರಗತೈತಿ ನನ್ನ ಜೀವ ನೆನಸತೈತಿ, ಹಗಲೆಲ್ಲ ನೆನಪಿಗೆ ಬರತಿ ಎಟ್ಟರೆ ನನ್ನ ಕಾಡ್ತಿ. ನಿನ್ನ ನೆನಸಿ ಗೆಳತಿ ನಾನು ಬಾಳ ತೊರಗಿನಿ, ನನ್ನ ಮರತ ಹೊತ್ತೊರಗಿನಿ. ನನ್ನ ಮರತ ಹೊತ್ತೊರಗಿನಿ, ನನ್ನ ಮರತ ಹೊತ್ತೊರಗಿನಿ.
ಓ ನಮ್ಮಪ್ಪ ನಮ್ಮವ್ವ ಬೈದಾರ ಬಾಳ, ಯಾರಿಗೆ ಹೇಳಲಿ ನನ್ನ ಕಣ್ಣೀರ ಗೋಳ. ಎರಡ್ ಸಾವಿರದ ಇಪ್ಪತ್ತೊಂದಕ್ಕ ಡೇರಿ ಮಿಲ್ಕ ತಂದಿದಿ, ತಾಯಿ ಬಣ್ಣ ಮಾವ ಎಲ್ಲದಿ ಬಾ ಅಂತಿದ್ದಿ. ನನ್ನ ಹುಡುಗಿ ನನ್ನ ಮ್ಯಾಲ ಜೀವ ಬಾಳ ಇಟ್ಟಿದಳ, ಬಂಗಾರದಂತ ಹುಡುಗಿನ ಕಳ್ಕೊಂಡ ಕುಂತಿನ. ನಾ ದೂರ ಇದ್ದರು ಕೂಡ ಅಳಬ್ಯಾಡ ನೆಂಪ ಮಾಡಿ, ಹಂಗದಿ ಹೇಳಕ್ವಾಲ ಮಾಡಿ. ಹಂಗದಿ ಹೇಳಕ್ವಾಲ ಮಾಡಿ, ಹಂಗದಿ ಹೇಳಕ್ವಾಲ ಮಾಡಿ.
ದೋಸ್ತುಗಳ, ನಮ್ಮ ಹೊಸ ಡಿ ಜೆ ಜನಪದ ಸಾಂಗ್ ಬೇಕಾಗಿತ್ತು YouTube channel subscribe ಮಾಡಿ ಮತ್ತು ಪಕ್ಕದಲ್ಲಿರುವ ಗಂಟೆ ಚಿಕ್ಕ ಬಾರಿಸಿ.
M K Janapad King.
ಓ ನನ್ನ ಗೆಳತಿ ನನ್ನ ಬಿಟ್ಟ ಆಗ್ಯಾಳ ದೂರ, ಫೋನ್ ಹಸ್ತ ನಂದಕ್ಕೆ ಪತ್ತೆ ಇಲ್ಲ ಒಂಚೂರ. ಐದ್ನೂರು ರೂಪಾಯಿ ಸುಗೊಂಡ ನನಗ ಅಳಗಾಲ ಹಚ್ಚಾಳ, ದುಡ್ಕೊಂಡ ತಿನ್ನು ಹುಡುಗನ ತಲಿಯ ಕೆಡಸ್ಯಾಳ. ನನ್ನ ಬಿಟ್ಟ ಹೋಗ್ಯಾಳ ನಮ್ಮ ತಮ್ಮಗ ಸಟ್ಟಾಗ್ಯಾಳ, ಓಣ್ಯಾಗ ಮಾಡಿದೆಲ್ಲ ಈಕಿ ಮರತ ಕೂತಾಳ. ಅಶೋಕನ ಪ್ರೀತ್ಯಾಗೇಣ ಕಮ್ಮಿ ಇದ್ದ ಹೇಳ, ನಿನ್ನ ಚಿಂತ್ಯಾಗ ಹೋಗಿನಿ ಸೋತ.
ನಿನ್ನ ಚಿಂತ್ಯಾಗ ಹೋಗಿನಿ ಸೋತ, ನಿನ್ನ ಚಿಂತ್ಯಾಗ ಹೋಗಿನಿ ಸೋತ.
ಸುಡು ಸುಡು ಬಿಸಿಲಾಗ, ಉತ್ತರ ಗಾಳ್ಯಾಗ, ನಿಂತಿಲ್ಲ ನೀರಡಿಕಿಲ್ಲ ಚಿಂತಾಗ. ಇದ್ದೆಲ್ಲ ಮನದಾಗ, ಈಗಿಲ್ಲ ಕೈಯಾಗ, ಯಾವತ್ತೂ ಮಾತಾಡ್ತಿದ್ದಿ ಮೊಬೈಲ್ದಾಗ. ನನ್ನ ಹೆಸರನ್ನು ನಿನ್ನ ಹೆಸರಿಗೆ ಬರೆಸಿದ್ದೀನಿ ಈ ನೆನಪಿಗೆ. ನಮ್ಮ ಪ್ರೀತಿ ಹೆಸರಿಗೆ ಉಳಿಸಿ. ಓ ಸುಡು ಸುಡು ಬಿಸಿಲಾಗ, ಉತ್ತರ ಗಾಳ್ಯಾಗ, ನಿಂತಿಲ್ಲ ನೀರಡಿಕಿಲ್ಲ ಚಿಂತಾಗ. ಇದ್ದೆಲ್ಲ ಮನದಾಗ, ಈಗಿಲ್ಲ ಕೈಯಾಗ, ಯಾವತ್ತೂ ಮಾತಾಡ್ತಿದ್ದಿ ಮೊಬೈಲ್ದಾಗ.